ನೋಡಿ, ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆಯಲ್ವಾ, ಅದರಿಂದಾಗಿ ಪೇಂಟ್ ಎಲ್ಲ ಹೊಡೆಸಿ ಎಷ್ಟು ಚಂದ ಮಾಡಿದ್ದಾರೆ ತಾಳ್ಬೆಟ್ಟ.
ಶಿವರಾತ್ರಿ ಹಬ್ಬಕ್ಕೆ ಬರೋಕ್ಕಾಗಲ್ಲ ಮಾತ್ರ.
ತೊಗೊತೀವಿ ಇವ್ರ ಹತ್ರ. ಅಲ್ಲಿ ಧೂಪ ಹಾಕಬೇಕು. ಕಾಫಿ ಎಲ್ಲ ಕುಡ್ಕೊಂಬಂದಿದ್ದೀವಿ, ಏನಿಲ್ಲ, ಧೂಪ ಹಾಕ್ಬಿಟ್ಟು ಉಗೆ ಮಾದಪ್ಪ ಅಂದ್ಬಿಟ್ಟು ಕಾರ್ ಹತ್ತದೆ ಕೆಲಸ.
ಕೈ ಒಂದ್ಸ್ಕೊ. ಕರ್ಪೂರ ಅಂಟಿಸ್ಬೇಕಾಯ್ತಾನೆ, ಎಲ್ಲ ಕರ್ಪೂರ ತರ್ಬೇಕು ತಾನೆ ನೀವೆಲ್ಲ. ಹಂಗೆ ಬಂದ್ಬಿಟ್ರೆ ನಮ್ಮ ಮನೆಯಿಂದ. ಕರ್ಪೂರ ತಂದು
ಇದೆ ಈಗ ಆಗ್ತದೆ ಹಾಗೆ.
ಸರಿ, ಈ ಕಡೆಗೂ ಬಳಸ್ಕೊಳಮ್ಮ.
<laughs>
ಬಂತು.
ಏ ಬಸ್ಸಮ್ಮ.
ನೋಡ್ರಿ, ಎಲ್ಲ ಕ್ಯಾಮ್ರಾಗಳೆಲ್ಲ ಫಿಟ್ ಮಾಡ್ತಾರೆ ಶಿವರಾತ್ರಿಗೆ. ಗೀತಾ, ಗೀತಾ, ಶಿವರಾತ್ರಿಗೆ ಕ್ಯಾಮ್ರಾ ಗಿಮ್ರಾ ಎಲ್ಲ,
ಹ್ಞೂ, ಘಮ ಘಮ ಅನ್ನತ್ತೆ.
ಕ್ಯಾಮ್ರಾ ಗಿಮ್ರಾ ಎಲ್ಲ
ಹುಷಾರು ಬಸ್ಸು.
ಬ್ಯಾಕು ಹಿಂದೆ ಇರಬೇಕು, ನಾವು ಮುಂದೆ ಇರಬೇಕು.
ಫೇಸ್ ಕಡೆ ನೀನು ಯಾಕೋ ಪಟ್ಟೆ ಬಳಸ್ಕೊಂಡಿಲ್ಲ?
ಇಲ್ಲಪ್ಪ,
ಹ್ಞೂ,
ನಮ್ಮ ಮಾದಪ್ಪ ಮನಸ್ಸಲ್ಲಿದ್ದಾನೆ.
ಕಾಲಂತೂ ತುಂಬ ಸುಡ್ತಾ ಇದೆ. ಕಾಲಂತೂ ಬಗ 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 ಅಂತ ಸುಡ್ತಾ ಇದೆ. ನಮ್ದಲ್ವಾ? ಏ ನಮ್ದೇನೆ. ನಿಲ್ಸು. ಓಕೆ ಓಕೆ.
ಮಾದೇವ ನಿದ್ದೆ ಮಾಡೋ ಮಾದೇವ.
ಕೊರಡು ಕೊನರಿ ಬಂಗಾರ ಕರೆ ಮಾತಾಡಿ ಪೂಜೆ ಮಾಡಿ
ಪಾದಯಾತ್ರೆ ಬರೋರು
ಕಾಪಿರೈಟ್.
ಅಂದವನೇ ಮಾದೇವ.
ನೀನು ವಯಸ್ಸಲ್ಲಿ ಹಾಕುವ.
ಮ್ಯಾಲೆ ನೀ ಕುಂತ.
ತಾಳಬೆಟ್ಟದಿಂದ ನೋಡಿ ನೀರಿನ ವ್ಯವಸ್ಥೆ ಎಷ್ಟು ಮಾಡಿದ್ದಾರೆ ಅಂದರೆ ಪ್ರತಿ ತಿರುವಲ್ಲೂ ಪ್ರತಿ ದಾರಿಯಲ್ಲೂ ನೀರಿನ ವ್ಯವಸ್ಥೆ ತುಂಬ ಇದೆ. ಮತ್ತು ಹೊಸ್ದಾಗಿ ಟಾರ್ಗಳು ಹಾಕಿದ್ದಾರೆ, ಮತ್ತು ರೋಡ್ ರಿಪೇರಿಗಳು ಮಾಡ್ತಾಯಿದ್ದಾರೆ, ಸ್ವಲ್ಪ ರೋಡ್ ಅಗಲ ಮಾಡ್ತಿದ್ದಾರೆ. ತುಂಬಾ ಕೆಲಸ ಕಾರ್ಯಗಳೆಲ್ಲ ನಡೀತಾ ಇದೆ. ನೀರಿನ ವ್ಯವಸ್ಥೆ ಅಂದಾಗ ನನಗೆ ನಿಜಕ್ಕೂ ತುಂಬ ಖುಷಿಯಾಗೋದು. ಈಗ ನೋಡಿ ಪಾದಯಾತ್ರೆ ಮಾಡ್ತಾರಲ್ಲ, ಅವ್ರಿಗೆಲ್ಲ ತುಂಬ ಅನುಕೂಲ ಆಯಿತು. ಮತ್ತು ಕೋತಿಗಳಿಗೆ ತುಂಬ ಯೂಸ್ ಆಯಿತು. ಪಾಪ ಅವಕ್ಕೆ ನೀರು ಇಲ್ಲದೇ ಇದಾಗ್ತಿತ್ತೇನೋ. ಈ ಮೋಸ್ಟ್ಲಿ ಕಾಡು ಅಂದಮೇಲೆ ಅಲ್ಲಿ ಇಲ್ಲಿ ಇರ್ಬೋದು ನೀರು. ಒಟ್ಟಿನಲ್ಲಿ ಟ್ಯಾಂಕ್ ವ್ಯವಸ್ಥೆ ಎಲ್ಲ ಇರೋದ್ರಿಂದ ಕೋತಿಗಳಂತೂ ತಾನು ತಾನೇ ನೀರು ಬಿಟ್ಕೊಂಡು ಚೆನ್ನಾಗಿ ಕುಡಿತವೆ. ಖುಷಿ ಆಯಿತು. ಮತ್ತು ನೋಡಿ ಎಲ್ಲ ತಿರುವಲ್ಲೂ ನೀರಿನ ಟ್ಯಾಂಕಿನ ವ್ಯವಸ್ಥೆ ಐತೆ, ನೀರು ಬರ್ತಾನೆ ಇರುತ್ತೆ ಎನಿ ಟೈಮು. ಒಟ್ಟಿನಲ್ಲಿ ಮಾದಪ್ಪನ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಏನೋ ಒಂದು ಖುಷಿ, ಸಂತೋಷ. ನೋಡಿ ಕಾಮಗಾರಿಕೆ ಎಲ್ಲ ಹೇಗೆ ನಡೀತಾ ಇದೆ, ರೋಡ್ ಅಗಲ ಮಾಡ್ತಾಯಿದ್ದಾರೆ ಅನಿಸುತ್ತೆ. ತುಂಬಾ ಖುಷಿ ಆಯಿತು ನನಗಂತೂ ಈ ಸಲ. ಅದು ನೋಡಿ ಪಾದಯಾತ್ರೆ ಮಾಡೋದಕ್ಕೆ ಅಂತಲೂ ರಿಪೇರಿಗಳು ಮಾಡ್ತಾಯಿದ್ರು. ಪಾದಯಾತ್ರೆ ಮಾಡ್ತಾರಲ್ಲ ಮೆಟ್ಲುಗಳು, ಅದಕ್ಕೂ ಅಷ್ಟೇ ಅದನ್ನು ರಿಪೇರಿಗಳು ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಮಾತ್ರ. Journey ಮಾಡೋದೇ ಒಂಥರ ಖುಷಿ. ನೋಡಿ ನೀರಿನ ವ್ಯವಸ್ಥೆ
ಭಕ್ತರಿಗೆ ಒಲಿವ ಮೈಕಾರ ಮಾದಯ್ಯ, ಏಳು ಮಲೆವಾಸ ಕಾಪಾಡು ನನ್ನೊಡೆಯ.
ನೋಡಿ.
ಹಾ, ಸೇರ್ಸಲ್ಲ ಮತ್ತೆ ಬಿಡು.
ಉಗೇ ಮಾದಪ್ಪ.
ಗೀತಾ, ಸಣ್ಣ ನೀರು ಬರ್ತಿದೆ, ಪ್ಯೂರ್ ನೀರು.
ಹಾ ಹಾ ಹಿಂಗೆ ನಡಿ ಸ್ವಾಮಿ ನನ್ನಪ್ಪ ಶಿವನೇ ಶಂಭುಲಿಂಗ ಮಾದೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಮಾದಪ್ಪ ಬಂದ ಅಷ್ಟೆ.
ಬೆಟ್ಟಕ್ಕೆ 3 ಗಂಟೆಗೆ ಬಂದಿದ್ದಾಯಿತು. ಮತ್ತು ರೂಮಲ್ಲಿ ಸ್ಟೇ ಆಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದಾಯಿತು. ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಈಗ ಇವತ್ತು ಬಂದು ಅಲ್ವಾ, ಅದರ ನಿನ್ನೆ ರಾತ್ರಿ ಇಡೀ ದಿನ ರಾತ್ರಿ ನಾನು ಮಲಗಿಲ್ಲ. ಅದೇ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆಯಲ್ಲ, ಅದರಿಂದಾಗಿ ಇಡೀ ರಾತ್ರಿ ನಾನು ಮಲಗಿಲ್ಲ. 5 ಗಂಟೆ ಆದರೂ ನಿದ್ದೆ ಬಂದಿಲ್ಲ. 5 ಗಂಟೆ ಮೇಲೆ ಎದ್ದು ಮಾದಪ್ಪನ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಬಿಟ್ಟು ರೆಡಿ ಆಗೋಕ್ಕೆ ಸುಮ್ಮನೆ ರೆಡಿ ಆಗಿಬಿಟ್ಟೆ. ನಮ್ಮ ಮುದ್ದು ಹಂಗೂ ಹೇಳಿದ್ದಾರೆ, ನನ್ನ ಮುದ್ದು ಮನಸ್ಸಿನ ಮಲ್ಲಿಗೆ ಲಕ್ಷ್ಮಿ ಅಂತ ಅವ್ರ ಹೆಸರು. ಅವರು ನನಗೆ ಯೋಗ ಮುದ್ರಾ ಹೇಳ್ಕೊಟ್ಟಿದ್ದಾರೆ. ಮತ್ತು ಯಾವ ರೀತಿ ಕೆಲವು ಟಿಪ್ಸ್ ಎಲ್ಲ ಹೇಳ್ಕೊಟ್ಟಿದ್ದಾರೆ, ಅದನ್ನು ಮಾಡ್ತಾಯಿದ್ದೀನಿ ಗ್ಯಾಸ್ಟ್ರಿಕ್ಕೋಸ್ಕರ. ಅದೇನಾದರೂ ಸಾಲ್ವ್ ಆಯಿತು ಅಂದರೆ ಸಾಕಪ್ಪ, ನನ್ನಂಥ ಭಾಗ್ಯಶಾಲಿ ಇನ್ನೊಂದಿಲ್ಲ. ಹಂಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದ ನಿನ್ನೆ ಇಡೀ ರಾತ್ರಿ ನಿದ್ದೆ ಮಾಡಿರಲಿಲ್ಲ. ಹಂಗೂ Journey ಮಾಡಬೇಕಂದ್ರೆ ಸ್ವಲ್ಪ ಹಿಂದೆ ಸೀಟಲ್ಲಿ ಹೋಗಿ ತೂಗುಡ್ಸ್ಕೊಂಡು ತೂಗುಡ್ಸ್ಕೊಂಡು ಬಂದಿದ್ದಾಯಿತು. ಈಗ ರೂಮ್ ಸ್ಟೇ ಮಾಡ್ಕೊಂಡಿದ್ದೀವಿ.
ಆಯ್ತು, ಬರ್ಲೆ ಸಿಂಗರೇ.
ಮತ್ತು ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನೋಡಿ, ಎಲ್ಲ ರೈಟ್ ರೈಟ್ ಅಂತ ನೋಡಿ ನೋಡಿ, ಎಲ್ಲ ರೈಟ್ ರೈಟ್ ಅಂತ ಹೇಳ್ತಾ ಇದ್ದಾರೆ
ಇವ್ಳ ಮಾತ ನಂಬೇಡಿ, ತಲೆ ತಿಂತಾಳೆ.
ನೋಡಿ.
ಇವಳು ತಲೆ ತಿಂತಾಳೆ, ಇವ್ಳ ಮಾತೆಲ್ಲ ಯಾರು ಕೇಳಬೇಡಿ, ತಲೆ ತಿಂತಾಳೆ ಸಿಕ್ಕಾಪಟ್ಟೆ.
ದರ್ಶಿನಿ ಈ ರೂಮ್ನಲ್ಲಿ ಈ ಏನಂತಾರೆ ಇದಕ್ಕೆ,
ಹೋಮ್ ಸ್ಟೇ, ಹೋಮ್ ಸ್ಟೇ ಇದು.
ಪ್ರವಾಸ ಮಂದಿರನಾ?
ಪ್ರವಾಸ ಮಂದಿರ.
ಹಾಂ, ಪ್ರವಾಸ ಮಂದಿರ ಶಿವದರ್ಶಿನಿ.
ಇದೆಲ್ಲ ಐಡಿ.
ಇಲ್ಲಿ ಸ್ಟೇ ಮಾಡಿದ್ದೀವಿ ನೋಡಿ. ಮಾದಪ್ಪ ಎಷ್ಟು ಚಂದ ಕಾಣ್ತಾ ಇದ್ದಾನೆ, ನಮ್ಮ ಮಾದಪ್ಪ, ಮುದ್ದು ಮಾದಪ್ಪ.
ಹಬ್ಬ ಆದ್ಮೇಲೆ ಅದು ರೀಓಪನ್.
ಈಗ ನೋಡಿ ಅಲ್ಲಿ ದೇವಸ್ಥಾನ ಇರೋದಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ ನಾನಂತೂ, ತೂರಾಡಿ ಬೀಳಿಸ್ದಂಗೆ ಆಗ್ತಾ ಇದೆ ನನಗಂತೂ. ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಯಾವುದೋ ಹೋಟೆಲ್ ಇದು ಚೆನ್ನಾಗಿದೆ.
ಲೈಟ್ ಹಾಕಲ್ಲ ಅನ್ಸತ್ತೆ.
ಹೋಟೆಲೆಲ್ಲ ಪ್ರವಾಸ ಮಂದಿರ ಇದು ತುಂಬ ಚೆನ್ನಾಗಿದೆ, ಹೊಸ್ದಾಗಿ ಕಟ್ತಾ ಇರೋದು, ಚೆನ್ನಾಗಿದೆ. ನಾಗಮಲೆ ಭವನ. ನಾವು ಫಸ್ಟು ಸ್ಟೇ ಆಗಿದ್ದು ನಾಗಮಲೆನ ಶ್ರೀಶೈಲ ಭವನನ,
ಜೇನುಮಲೆ.
ಜೇನುಮಲೆಯಲ್ಲಿ ಸ್ಟೇ ಆಗಿದ್ದು. ಈ ಸಲ ಶಿವದರ್ಶಿನಿಗೆ ಉಳ್ಕೊಂಡು ನೋಡಿ. ಇಲ್ಲಿ ಬೆಳಗಿನ ಜಾವ ಅಂತೂ ಸಖತ್ ಇದಿರುತ್ತೆ, ಮೋಡ ಎಲ್ಲ ತುಂಬಿರುತ್ತೆ, ನೋಡಬೇಕು ಬೆಳಗ್ಗೆ ಹೆಂಗಿರುತ್ತೆ ಅಂತ ನೋಡಿ.
ಆಮೇಲೆ
ಅದು ಏನು ಒಳ್ಳೆ ಇದ್ರ ಥರ ಇದೆಯಲ್ಲ, ಅದು ರೂಮೇನಾ?
ಏನು? ಹಾಂ, ಎಲ್ಲ ರೂಮೇ.
ಹೌದಾ? ಮತ್ತೆ ಆ ಥರ ಇದೆ, ಕಾಸ್ಟ್ಲಿ.
ಸ್ವಲ್ಪ ಕಾಸ್ಟ್ಲಿ.
ಪ್ರೈವೇಟಾ?
ನಮ್ಗೆ ಹೇಳಕ್ ಮುಂಚೆ
ಓಕೆ, ಇದೆಲ್ಲ ಗೌರ್ಮೆಂಟು, ನಾವು ಉಳ್ದಿರೋದೆಲ್ಲ ಗೌರ್ಮೆಂಟು ನೋಡಿ. ಅದೆಲ್ಲ ಫುಲ್ ಕಂಪ್ಲೀಟ್ ಗೌರ್ಮೆಂಟು. ಇದು ಪ್ರೈವೇಟ್ ಅಂತೆ.
ಅವ್ರಿಗೆ ಹೇಳ್ಬೇಕಾಗಿತ್ತು. ಹ್ಞೂ, ವಸತಿ ಗೃಹ.
ಅದೇನೆ ಫಸ್ಟ್ ಅವ್ರನ್ನೇ
ಹ್ಞೂ,
ನೋಡಲ್ಲ,
ಕೇಳಿ, ನಿಮ್ಗೆ ಯಾಕೆ
ಹೌದು ಹೌದು.
ಅಲ್ಲಿ ಅಲ್ಲಿ ಇಲ್ಲಿ
ಕೇಳಲಿಲ್ಲ ಅಂತ
ನೋಡಿ, ಇದು ಅಲ್ಲಿ ಮಾದಪ್ಪ
ಡಿಪಾರ್ಟ್ಮೆಂಟಲ್ಲಿ ಇದ್ದವರು ಇವರು.
ಕೇಳಿ, ನಿಮ್ಗೇನು ಉತ್ತರ ಸಿಕ್ಕೋದು ಅಂತ.
ನೋಡಿ.
ಝೂಮ್ ಮಾಡು.
ಏ ಪೊದ್ದು ನೋಡಿ
ಡಿಪಾರ್ಟ್ಮೆಂಟಲ್ಲಿ ಇದ್ದವರು ಸಡನ್ನಾಗಿ ವ್ಯವಹಾರ ಮಾಡಿಬಿಡೋರು.
ಮಾಡ್ಬಿಡೋದು ಎಲ್ಲ ಕಡೆಗೂ ಬಂದು
ಮಾದಪ್ಪ, ನನ್ನ ಕಣ್ಣಿಗೆ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದ್ದಾನೆ
ಅವನು ಕರೆಸ್ಬಿಟ್ಟು
ಎಲ್ಲ ಸ್ಟೇಷನಲ್ಲೂ ಎಲ್ಲಕ್ಕೂ.
ಮಾದಪ್ಪ. ಆದ್ರೆ ನನ್ನ ಕಣ್ಣಿಗೆ ದೊಡ್ಡದಾಗಿ ಅಯ್ಯೋ ಅಪ್ಪ, ಸ್ವಲ್ಪ ಅಪ್ಪ
ಸೂಕ್ಷ್ಮದಲ್ಲಿ ಕೆಲಸ
ಆಯ್ತು ತಡಿಲ್ಲ, ನಿಧಾನ ಮಾಡ್ತೀನಿ, ಮಾತಾಡಿ.
ನೋಡಿ, ನನ್ನ ಕಣ್ಣಿಗೆ ದೊಡ್ಡದಾಗಿ ಕಾಣ್ತಾ ಇದ್ದಾನೆ ಮಾದಪ್ಪ, ಆದ್ರೆ ನಿಮ್ಮ ಕಣ್ಣಿಗೆ ತುಂಬ ಚಿಕ್ಕದಾಗಿ ಕಾಣ್ತಾ ಇದ್ದಾನೆ. ನೋಡಿ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದ್ದಾನೆ ನಮ್ಮ ಕಣ್ಣಿಗೆ.
ಇವೆಲ್ಲ ಮನೆಗಳು.
ಅಷ್ಟು ದೊಡ್ಡದು ನನ್ನ ಕಣ್ಣು ಕಾಣಿಸ್ತಾ ಇದೆ, ಆದರೆ ನಿಮ್ಮ ಕಣ್ಣಿಗೆ ತುಂಬ ಚಿಕ್ಕದಾಗಿ ಕಾಣುತ್ತೆ. ಅದೊಂದೇ ಬೇಜಾರು. ಕಣ್ಣಿಗೂ ಕ್ಯಾಮ್ರಾಗೂ ತುಂಬ ವ್ಯತ್ಯಾಸ ಇದೆ.
ಇಲ್ಲಿ ನೋಡು ಮಗ, ಇವೆಲ್ಲ ಸಂಸಾರ ಮನೆ.
ಹಾಂ, ಸಂಸಾರ ಇದ್ದಾರಲ್ಲ ನೋಡಿ ಇಲ್ಲಿ ಪ್ರವೀಣ, ಇದು ತೋರಿಸು.
ಹ್ಞೂ
ನೋಡಿ, ಈಗ 6 ಗಂಟೆನಾ? 6:30 ಈಗ. ಚಳಿ ಚಳಿ ಚಳಿಯೇ ಆಗ್ತಾ ಇದೆ ನೋಡಿ. ಇಲ್ಲೇನೆ ಒಂದು 5 ಮಿನಿಟು ಬೇಡ, ಒಂದು 2 ಮಿನಿಟ್ 3 ಮಿನಿಟ್ ಅಷ್ಟೆ
ಚಾರ್ಜ್ ಬಂದು
ನೋಡಿ.
ಎಲ್ಲ ಲೈಟೆಲ್ಲ ಇವಾಗ ಫಿಕ್ಸ್ ಮಾಡ್ತಾರೆ ಮಹಾಶಿವರಾತ್ರಿಗೆ.
ಇದಕ್ಕೆ ಮಹಾಶಿವರಾತ್ರಿಗೆ ನೋಡಿ. ಯಾವುದು ರೂಟು?
ಈ ಕಡೆ ರೂಟು ತಮಿಳ್ನಾಡು, ಸೇಲಂ ರೂಟು.
ಆ ಕಡೆ ರೂಟು. ಎಷ್ಟು ಕ್ಲೀನ್ ಮಾಡಿದಾರಲ್ಲ.
ಶಬರಿಮಲೆಗೂ ಹೋಗುತ್ತೆ ರೂಟು, ಕೇರಳಗೂ ಜಾಯ್ನ್ ಆಗುತ್ತೆ.
ಹೌದಾ?
ಹ್ಞೂ, ಮಧುರೈ ಈಗಿದ್ರೆ ಎಲ್ಲನೂ ಚೆನ್ನಾಗಿ. ನೋಡು, ತಮಿಳ್ನಾಡು ಬಾರ್ಡ್ರ್ ತೋರ್ಸು.
ಹಾಂ ಹಾಂ. ಎಲ್ಲಿದೆ ತಮಿಳ್ನಾಡು ಬಾರ್ಡ್ರು?
ಅದು
ಅದು ಆ ಕಡೆ ಇರೋದು ತಮಿಳ್ನಾಡಾ ಗೇಟು?
ಅಲ್ಲಿ ಗೇಟ್ ಅಲ್ವಾ, ಅದೇ ತಮಿಳ್ನಾಡು ಬಾರ್ಡ್ರು.
ಹ್ಞೂ, ಓಕೆ.
ಇಲ್ಲಿಂದ ಹೋಗೋದು
ಹ್ಞೂ, ತಮಿಳ್ನಾಡು ಸೇಲಂಗೆ, ಆಮೇಲೆ
ನೋಡಿ. ಹಾಂ
ಇಷ್ಟೇನಾ ನಮ್ಮ ಇಂಡಿಯಾ?
ಒಗ್ನೇಕಲ್ಗೂ ಹೋಗ್ಬೋದು.
ಹಾಂ ಹ್ಞೂ, ನೋಡಿ ಹೊಗ್ನೆಕಲ್ಗೆ ಹೋಗ್ಬೋದಂತೆ, ನನಗೆ ಗೊತ್ತಿಲ್ಲ, ತಮ್ಮ ಹೇಳ್ತಾ ಇದ್ದಾನೆ ನೋಡಿ.
ಕರ್ನಾಟಕ ಇಷ್ಟೇನಾ? ಆ ಕಡೆ ಎಲ್ಲ ತಮಿಳ್ನಾಡು.
ಇದ್ಯಾಕೆ? ಓ, ಈ ಕಡೆ ಅಲ್ವಾ ನಾವು ಹೋಗ್ಬೇಕಾಗಿರೋದು?
ಹ್ಞೂ,
ಇದು ನಡ್ಕೊಂಡು ಹೋಗ್ಬೇಕಾಗಿರೋದು.
ಇಲ್ಲಾಂದರೆ ತುಂಬ ಆ ಕಡೆ ನಿಲ್ಲಿಸ್ಬಿಟ್ರೆ ತುಂಬ ದೂರ ನಡಿಬೇಕು.
ಹಾಂ ಹೌದು, ಕಾರ್ಗಳಿಗೆ ಅಂತ ಈ ಕಡೆ ದಾರಿಗೆ ಹೋಗಬೇಕು, ಕಾರಿನ ದಾರಿ,
ಇದಾದ ಹತ್ರ ಕಾರ್ ನಿಲ್ಸೋಕ್ಕೆ.
ಕಾರ್ ನಿಲ್ಸೋಕ್ಕೆ.
ನಾನು ಲೈಟ್ ಹಾಕ್ಬೋದು. ಸ್ಟಾಪ್ ಮಾಡಿ.
ಅಲ್ಲಿ ದೇವರು, ಈ ದೇವ್ರ ಕಾಪಾಡ್ಕೋ.
ಹಿಡ್ಕೊಳ್ಳೋ ನೀನು.
ಓ, ಅದೇನ್ ದೇವರು.
ದರ್ಶನ ಪೂಜೆನ ಮಾಡ್ಬಿಡೋಣ ಅಮ್ಮ.
ಪ್ರವೀಣ, ಅದು
ಅದು ಕಟ್ಟೋದು ಗೀತಾ, ಫ್ರಂಟ್ ಕಟ್ಟೋದು
ಹಾಂ ಬೇಕತ್ತಾ?
ಅಷ್ಟೇನಾ ಅದು?
ಜೊತೆ ಜೊತೆ 250 ಅಂತೆ.
ಜೊತೆ
ಇದಷ್ಟೇನಾ?
ಆ ಫ್ರಂಟ್ ಕಟ್
ದಪ್ಪ ಇಲ್ವಾ?
ಆಯ್ತು.
ಇಲ್ಲ ಇಲ್ಲ,
ಹೆಂಗೆ ಹೆಂಗೆ ಬರ್ತದೆ?
ಇದು ನೋಡಿ ಚಿಕ್ಕದು ಐತೆ.
ಯಾವ ಗಾಡಿಗೆ?
ಇದು ಇದು ಎರ್ಟಿಗಾಗೆ
ಎರ್ಟಿಗಾ
ಇಷ್ಟು ಬರ್ತದ ಒಂದೊಂದು ಕಡೆಗೆ?
ಅಮ್ಮ ಕಟ್ಟೋದು ಕಣಮ್ಮ, ಎರಡು ಕಡೆನೂ ಕಟ್ಟೋದು.
ಹಾಂ, ಒಂದೊಂದು ಕಡೆ.
ಅದೇನೆ ಇಷ್ಟು ಇದೆರಡು ಸೇರಿ ಬರ್ತದ?
ಹಾಂ, ಎರಡು ಸೇಮ್ ಬರ್ತದೆ.
ಹಾಂ, ಎರಡು ಸೇರ್ ಬರ್ತದೆ.
ಹಾಂ,
ಇಲ್ಲ, ಬೆಳಗ್ಗೆ ತಗೋಣ ಬಿಡು ಅಮ್ಮ, ಬೆಳಗ್ಗೆ ಇರ್ತಿರಲ್ಲ.
ಬೆಳಗ್ಗೆ ತಗೊಳ್ಳೋಣ ಬಿಡೋ, ಈಗ ಯಾಕೆ? ಈಗ ಹೇಳ್ಬೇಕಂದ್ರೆ ಅಂಗಡಿ ಎಲ್ಲ ಕ್ಲೋಸ್ ಆಗಿದೆ. ಸೊ ಸ್ವಲ್ಪ ಅಂಗಡಿ ಬೆಳಗ್ಗೆಗೆ ತುಂಬ ಚೆನ್ನಾಗಿರುತ್ತೆ. ಕಳಪೆ ಬೀಜ, ಹುರ್ಗಡ್ಲೆ, ಬಟಾಣಿ,
ಇಲ್ಲಿ
ಶಿವಲಿಂಗ ನೋಡಿ ಎಷ್ಟು ಚೆನ್ನಾಗಿ.
ಎಷ್ಟು ಚೆನ್ನಾಗದ ನೋಡು. ಇಲ್ಲಿ ನೋಡಿ, ಹೂವು ಇಟ್ಕೊಳ್ಳಿ.
ವಾವ್ ಅಮ್ಮ, ಚೆನ್ನಾಗಿದೆಯಲ್ಲಮ್ಮ ಇದು. ಮಹಿ ಬೇಡವಾ? ಒರಿಜಿನಲ್ ಹೂವನೇ ಬೇಕಾ? ತುಂಬ ಚೆನ್ನಾಗಿದೆ.
ಏನಕ್ಕೆ ಇದು ಕಳ್ಳೆ?
ಸೇಮ್ ಒರಿಜಿನಲ್ ಹೂವು ಇದ್ದಂಗೆ ಇದೆ ಅಲ್ಲ ಅಲ್ವಮ್ಮ? ತುಂಬ ಚೆನ್ನಾಗಿದೆ ಅಮ್ಮ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಒಬ್ಬ ಒರಿಜಿನಲ್ ಹೂವನು ಆದ್ರೂ ತಲೆ ಮೇಲೆ ಹೊಡೆದಂಗಿದೆ.
ಅಣ್ಣ
ಒಂದೊಂದೇ ತೋರಿಸ್ತೀನಿ ರೀ. ನೋಡಿ,
ಎಷ್ಟದು ಒಂದು?
ಚೆನ್ನಾಗದೆ ಅಲ್ವೇನೆ?
1.30.
ಸಖತ್ತಾಗಿದೆ ನೋಡಿ. ವಾವ್, ನಂಗೆ ತುಂಬ ಖುಷಿ ಆಗೋಯ್ತು ನೋಡಿದ ತಕ್ಷಣ.
ಇದು ಚೆನ್ನಾಗಿ ಕಾಣ್ತದೆ ಅಲ್ಲ, ಇದು ಚೆನ್ನಾಗದೆ ಅಲ್ವಾ?
ಹಾ ನೋಡು
ಬಾ ಬೆಳಗ್ಗೆ ನೋಡೋಣ ಬಾ ಗೀತಾ.
ನೋಡಿ, ಪಿಂಕ್ ಕಲರ್, ಇದೊಂಥರ ಪಿಂಕ್, ಲೈಟ್ ಪಿಂಕ್,
ಇದು ಏನ್ ಚೆನ್ನಾಗಿಲ್ಲ, ಇದು ಇದು ಗೊತ್ತಾಗ್ಬಿಡ್ತದೆ. ಇದು
ಇದೊಂಥರ ಸಖತ್ತಾಗಿದೆ, ಚೆನ್ನಾಗಿದೆ ಚೆನ್ನಾಗಿದೆ.
ಇದು ನೋಡಿದ್ರೆ ಗೊತ್ತಾಗಲ್ಲ.
ಅಲ್ಲ, ಇದೇನೋ ಓಕೆ, ಇದೇನೋ ಓಕೆ, ಅದೇನೋ ಓಕೆ, ಅದಂತೂ ತುಂಬ ಚೆನ್ನಾಗಿದೆ. ಯಾಕೋ ನೆಗಡಿ ಆಗ್ತಾ ಇದೆ ನನಗೆ.
ಏ ಬಾರಿ ಹೊಂಟೈತವ್ರೆ.
ಅಲ್ವಗಳು ನೋಡಿ, ಮಕ್ಳು ಹೆಂಗೆ ಆಡ್ತವೆ. ಇರೋ ಬಂದೆ ನೋಡಿ, ಎಲ್ಲ ಬಾಡಿಗೆಗೆ ಈ ಥರ ತಗೊತಾರೆ. ತಗೊಂಡು ನಿಮ್ಗೆ ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ನಾನು ನೋಡಿ ಈ ಥರ ತಗೊಂಡು ಹಸ್ಕೊಂಡು ಮನ್ಕೊಂಡು.
ಆ ಹೌದಾ?
ಚಿನ್ನದ ತೇರು. ಹಾ.
ನಡೀತಾ ಇದೆಯಾ?
ಬರ್ತಾ ಇದೀವಿ ನೋಡಿ.
ಏ, ಬರ್ತಾ ಇದೆ. ಅಬ್ಬ, ಬನ್ರಿ ಬೇಗ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮು ಚಿನ್ನದ ರಥ ನೋಡ್ತಾ ಇದ್ದೀನಿ. ಒಬ್ಬೊಬ್ಬ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಬೆಳ್ಳಿ ರಥ ನೋಡಿದ್ದೆ, ಚಿನ್ನದ ರಥ ಇದು ನನ್ನ ಮಗ ಹೇಳ್ತಾ ಇದ್ದ, ಚಿನ್ನದ ರಥ ಯಾವತ್ತಿದ್ರು ಸಂಜೆ ಹೊತ್ತು ಎಳೆಯೋದಮ್ಮ, ಬೆಳ್ಳಿದ್ದು ಬೆಳಗ್ಗೆ ಎಳಿತಾರೆ ಅಂತ ಹೇಳ್ತಾ ಇದ್ರು.